ದೇಶವಾಸಿಗಳಿಗೆ ಜಿ ಎಸ್ ಟಿ ಗಿಫ್ಟ್ ಕೊಟ್ಟಿದೆ ಕೇಂದ್ರ ಸರ್ಕಾರ. ಇವತ್ತು ಮೋದಿ ಹೇಳಿದ್ದಂತೆ ಜಿ ಎಸ್ ಟಿಯಲ್ಲಿ ಬಹು ದೊಡ್ಡ ಬದಲಾವಣೆಯಾಗಿದೆ. ಅನೇಕ ಸ್ಲ್ಯಾಬ್ಗಳನ್ನು ಇಳಿಸಿ ಇಳಿಸಲಾಗಿದೆ. ಇಲ್ಲಿ ತೆರಿಗೆಯ ಪ್ರಮಾಣವನ್ನು ದೊಡ್ಡ ಮಟ್ಟದಲ್ಲಿ ಕಡಿಮೆ ಮಾಡಲಾಗಿದೆ. ಎರಡು ತೆರಿಗೆ ಸ್ಲ್ಯಾಬ್ಗಳನ್ನು ಕತ್ತರಿಸಿ ಹಾಕಲಾಗಿದೆ, ಕಟ್ ಮಾಡಲಾಗಿದೆ. ಇದರ ಮೂಲಕವಾಗಿ ದೊಡ್ಡ ರಿಲೀಫ್. ಇಪ್ಪತ್ತೆಂಟು ಪರ್ಸೆಂಟ್ ಜಿ ಎಸ್ ಟಿ ಇತ್ತು, ಅದಿನ್ಮೇಲೆ ಇರಲ್ಲ. ಹನ್ನೆರಡು ಪರ್ಸೆಂಟ್ ಇತ್ತು, ಅದಿನ್ಮೇಲೆ ಇರಲ್ಲ. ಐದು ಪರ್ಸೆಂಟು ಹದಿನೆಂಟು ಪರ್ಸೆಂಟ್ ಎರಡು ತೆರಿಗೆ ಸ್ಲ್ಯಾಬ್ಗಳನ್ನು ಇನ್ನು ಮುಂದೆ ನಾವು ಇಟ್ಕೊಳ್ಬಹುದಾಗುತ್ತೆ. ಹಾಗಾಗಿ ಒಂದು ದೊಡ್ಡ ಮಟ್ಟದ ಒಂದು ಹೊರೆ ಏನಿತ್ತು ಅದನ್ನು ಕೇಂದ್ರ ಸರ್ಕಾರ ಇಳಿಸಿದೆ. ಅಟ್ the same time ಶ್ರೀಮಂತರಿಗೆ, ಯಾರ್ಯಾರು ಐಷಾರಾಮಿ ವಸ್ತು ಖರೀದಿ ಮಾಡ್ತಾರೋ, ಐಷಾರಾಮಿ ಕಾರ್ ಬೇಕು, ಐಷಾರಾಮಿ ಬೈಕ್ಗಳು ಬೇಕು ಅಂತ ಯಾರಿರ್ತಾರೋ ಅವರಿಗೆ ನಲವತ್ತು ಪರ್ಸೆಂಟನ್ನು ಹಾಕಿರೋದು. ಆ ಮೂಲಕವಾಗಿ ಶ್ರೀಮಂತರು ಐಷಾರಾಮಿ ವಸ್ತು ಕೊಂಡ್ಕೊಳ್ಳ ದುಡ್ಡಿದೆ, ಆ ಗಾಡಿ ಬೇಕು, ವಾಹನ ಬೇಕು ಅಂತ ಆಸೆ ಪಡ್ತಾನೆ, ಕಟ್ಟಪ್ಪ ನೀನು ತೆರಿಗೆ ಕಟ್ಕೋ ತಗೋ ಅಂತ ಹೇಳ್ತಾ ಇದ್ದಾರೆ. ಇದೊಂದು ದೊಡ್ಡ ನಿರ್ಧಾರ ಸರ್ಕಾರದ ಕಡೆಯಿಂದ. ನವರಾತ್ರಿಯ ಮೊದಲ ದಿನದಿಂದ ಜಿ ಎಸ್ ಟಿ ದರ ಈಗೇನು ಇವತ್ತು ಅನೌನ್ಸ್ ಮಾಡಿದ್ದಾರಲ್ಲ, ಅನೌನ್ಸ್ ಮಾಡಿರೋದು ಇಂಪ್ಲಿಮೆಂಟ್ ಆಗುವಂಥ ದಿನ ಅದು ಅಂತ, ಅನುಷ್ಠಾನ ಆಗುವಂಥ ದಿನ ಅದು ಅಂತ. ಯಾವ್ಯಾವುದಕ್ಕೆ ಕಡಿಮೆ ಆಗಿದೆ? ಬೆಣ್ಣೆ, ತುಪ್ಪ, ಸಂಸ್ಕರಿಸಿದ ಹಾಲಿನ ರೇಟ್ ಕಡಿಮೆ ಆಗುತ್ತೆ. ಏನು ಹೇಳ್ತಾ ಇತ್ತು ಇದೇ ಸರ್ಕಾರ? ಇದೇ ಬೆಣ್ಣೆ ಮೇಲೆ, ತುಪ್ಪದ ಮೇಲೆ, ಮೊಸರು ಮೇಲೆ, ಪೆನ್ಸಿಲ್ಗಳ ಮೇಲೆ ಅಥವಾ ಎರೇಸರ್ ಮೇಲೆಲ್ಲ ಟ್ಯಾಕ್ಸ್ ಹಾಕಿದಾಗ ಮೊಸರು ಬಿಡಲಿಲ್ಲ, ಚಪಾತಿ ಬಿಡಲಿಲ್ಲ, ರೊಟ್ಟಿ ಬಿಡಲಿಲ್ಲ ಇವರು, ಅದರ ಮೇಲೆ ಟ್ಯಾಕ್ಸ್ ಹಾಕಿದ್ರು ಅಂತ ಪ್ರತಿಪಕ್ಷಗಳ ದೊಡ್ಡ ಆರೋಪ ಇತ್ತು. ಅದಕ್ಕೆ ಉತ್ತರ ಎನ್ನುವ ರೀತಿಯಲ್ಲಿ ಜಿ ಎಸ್ ಟಿ ದರವನ್ನು ಕಡಿತ ಮಾಡಲಾಗಿದೆ. ಬೆಣ್ಣೆ, ತುಪ್ಪ, ಸಂಸ್ಕರಿಸಿದ ಹಾಲಿನ ರೇಟ್ ಕಡಿಮೆ ಆಗುತ್ತೆ. ಪನ್ನೀರ್, ರೋಟಿ, ಚಪಾತಿಗೆ ಯಾವುದೇ ರೀತಿ ತೆರಿಗೆ ಇಲ್ಲ. ಅಗತ್ಯ ವಸ್ತುಗಳ ತೆರಿಗೆಯಲ್ಲಿಯೂ ಕೂಡ ಭಾರೀ ಪ್ರಮಾಣದ ಇಳಿಕೆ ಆಗಿದೆ. ರೈತರಿಗೂ ಕೂಡ ಕೇಂದ್ರ ಸರ್ಕಾರ ಬಂಪರ್ ಗಿಫ್ಟನ್ನು ಕೊಟ್ಟಿದೆ ಇಲ್ಲಿ. ಆದರೆ ಸಿಗರೇಟ್ ಮತ್ತು ತಂಬಾಕು ಇದೆಯಲ್ಲ, ಒಂದು ಇದು ದೇಹಕ್ಕೆ ಆರೋಗ್ಯಕ್ಕೆ ಕೆಟ್ಟದಾಗಿರ್ತಕ್ಕಂಥ ವಿಚಾರ. ಸಿಗರೇಟ್ ಆದರೂ ಅಷ್ಟೇ, ತಂಬಾಕಾದರೂ ಅಷ್ಟೇ, ಅದು ಇನ್ಮೇಲೆ ದುಬಾರಿ ಆಗುತ್ತೆ. ಯಾರಾದರೂ ಬೇಕು ಅಂದರೆ ಜಾಸ್ತಿ ದುಡ್ಡು ಕೊಡಿ ತೊಗೊಳ್ಳಿ ಅಂತ ಅದರ ಕಥೆ ಆಗುತ್ತೆ. ಇನ್ನೊಂದು ಕಡೆ ಅತಿ ದೊಡ್ಡ ಲಾಭ ಯಾರಿಗಪ್ಪ ಜಿ ಎಸ್ ಟಿಯಿಂದ? ದಿನನಿತ್ಯದ ಅಗತ್ಯ ವಸ್ತುಗಳು, ಆಹಾರ ಪದಾರ್ಥಗಳ ಜಿ ಎಸ್ ಟಿ ಶೂನ್ಯವಾಗ್ಬಿಟ್ಟಿದೆ, ಝೀರೋ. ಅದ್ರ ಮೇಲೆ ನಾವು ಟ್ಯಾಕ್ಸೇ ಹಾಕಲ್ಲ ಅಂತ. ಮಕ್ಕಳ ಶಾಲಾ ಪುಸ್ತಕಗಳಿದೆಯಲ್ಲ, ಝೀರೋ ಟ್ಯಾಕ್ಸ್ ಅದು. ಕೃಷಿ ಉಪಕರಣಗಳು, ಕಚೇರಿ ವಸ್ತುಗಳು ಶೂನ್ಯ ತೆರಿಗೆ ವ್ಯಾಪ್ತಿಯಲ್ಲಿ ಬರ್ತಾ ಇವೆ. ವೈಯಕ್ತಿಕ ಜೀವ ವಿಮೆ, ಈ ಜೀವ ವಿಮೆ ಬಗ್ಗೆ ಏನಿತ್ತು ಅಂತ ಹೇಳಿದ್ರೆ, ಅಲ್ಲ ಸ್ವಾಮಿ, ಒಬ್ಬ ಮನುಷ್ಯ ಅವನು ದುಡಿತಾನೆ, ಅವನು ಕಷ್ಟಪಡ್ತಾನೆ, ಅಲ್ಲಿ I T ಕಟ್ಟಿರ್ತಾನೆ, ಇನ್ನೊಂದು ಕಡೆ ಟಿ ಡಿ ಎಸ್ ಕಟ್ ಮಾಡ್ಕೊಂಡಿರ್ತಾರೆ, ಬೇರೆ ಬೇರೆ ಪೆಟ್ರೋಲ್ಗೂ ಒಂದು ತೆರಿಗೆ ಕಟ್ತಾನೆ, ಇದೆಲ್ಲ ಇದ್ದು ಇದ್ರ ಆಚೆಗೆ ಆರೋಗ್ಯ ಅನ್ನೋ ವಿಚಾರ ಬಂದಾಗ ಆರೋಗ್ಯ ವಿಚಾರಕ್ಕೆ ಅವನೇ ಹೆಲ್ತ್ ಇನ್ಶೂರೆನ್ಸ್ ಮಾಡಿಸ್ಕೊಳ್ತಾನೆ, ಅದ್ರ ಮೇಲೂ ಹದಿನೆಂಟು ಪರ್ಸೆಂಟ್ ಟ್ಯಾಕ್ಸ್ ಹಾಕ್ತಾರಲ್ಲ, ಸರಿನಾ? ಅವನ ಆರೋಗ್ಯಕ್ಕೆ ಅಂತ ಅವನೊಂದು ವಿಮೆ ಮಾಡಿಸ್ಕೊಂಡ್ರೆ ಆ ವಿಮೆ ಮೇಲೆ ಹದಿನೆಂಟು ಪರ್ಸೆಂಟ್ ಹಾಕ್ತಾರಲ್ಲ, ಸರಿನಾ? ಮತ್ತು ಔಷಧಿ, ಆಸ್ಪತ್ರೆ ವೆಚ್ಚಗಳು ಅಂತ ಬಂದಾಗ ಅಲ್ಲೆಲ್ಲ ತೆರಿಗೆ ಕಡಿಮೆ ಆಗಬೇಕಲ್ವ ಸ್ವಾಮಿ? ಪಾಪ ಅವನೇನು ಮಾಡ್ತಾನೆ? ಆರೋಗ್ಯ ಮತ್ತು ಶಿಕ್ಷಣ ಇದೆಯಲ್ಲ, ಇದು ಸರ್ಕಾರದ ಬಾಪ್ತು. ಒಂದು ದೇಶದಲ್ಲಿ ಸರ್ಕಾರ ಆರೋಗ್ಯಕ್ಕೆ, ರಸ್ತೆಗೆ, ಚರಂಡಿ ವ್ಯವಸ್ಥೆಗೆ, ಶಾಲೆಗಳಿಗೆ ಅಥವಾ ಶಿಕ್ಷಣಕ್ಕೆ ಸರ್ಕಾರ ಮಾಡಬೇಕಾಗಿರ್ತಕ್ಕಂಥ ಜವಾಬ್ದಾರಿ. ಸರ್ಕಾರದ ಮಾಡದೇ ಇದ್ದಾಗ ಅವನು ಖಾಸಗಿಯಾಗಿ ಒಂದು ಲೈಫ್ ಇನ್ಶೂರೆನ್ಸ್ ತಗೋತಾನೆ ಅಥವಾ ಹೆಲ್ತ್ ಇನ್ಶೂರೆನ್ಸ್ ತಗೋತಾನೆ. ಆ ಒಂದು ಹೆಲ್ತ್ ಇನ್ಶೂರೆನ್ಸ್ಗಳಿಗೆ ನೀವು ಟ್ಯಾಕ್ಸ್ ಹಾಕೋದು ಸರಿನಾ ಅಂತ. ಸೊ ಹಾಗಾಗಿ ಏನಾಯ್ತು ಇಲ್ಲಿ, ವೈಯಕ್ತಿಕ ಆರೋಗ್ಯ ವಿಮೆ ನೋಡಿ ಇಲ್ಲಿ ಅದರಲ್ಲಿ ಬರ್ತಾ ಇದೆ. ಅದರಲ್ಲಿ ವೈಯಕ್ತಿಕ ಜೀವ ವಿಮೆ ವಿಚಾರಕ್ಕೆ ಬಂದಾಗ ಹದಿನೆಂಟು ಪರ್ಸೆಂಟ್ ಟ್ಯಾಕ್ಸ್ ಇತ್ತಲ್ಲ, ಅದು ಝೀರೋ ಆಯಿತು. ಜಿ ಎಸ್ ಟಿ ಅಡಿಲಿ ಅದು ಝೀರೋಗೆ ಬಂದುಬಿಡುತ್ತೆ. ಕ್ಯಾನ್ಸರ್ ಔಷಧಿ ಸೇರಿದಂತೆ ಮೂವತ್ತ್ಮೂರು ಜೀವರಕ್ಷಕ ಔಷಧಿಗಳಿಗೆ ಶೂನ್ಯ ಜಿ ಎಸ್ ಟಿ ಇರುತ್ತೆ. ಹಾಗಾಗಿ ಕ್ಯಾನ್ಸರ್ ಪೇಷಂಟ್ಸು ಜೀವನದ ಕಡೇ ಘಟ್ಟದಲ್ಲಿರ್ತಾರೆ. ಕೆಲವರು ಗುಣಮುಖರಾಗಿ ಮನೆಗೆ ಬರಬಹುದು, ಕೆಲವರು ಮನೆಗೆ ಬರೋಕ್ಕಾಗಲ್ಲ. ಎಷ್ಟೋ ಮನೆಗಳಲ್ಲಿ ಒಬ್ಬ ವ್ಯಕ್ತಿ ಕ್ಯಾನ್ಸರ್ ಪೀಡಿತ ಆದ ಅಂತ ಹೇಳಿದ್ರೆ ನಾವು ಅದರ ಬಗೆಗೆ ಸುದ್ದಿ ಓದುವುದು ಬೇರೆ, ಅದರ ಬಗ್ಗೆ ನಾವು ಮಾತನಾಡುವುದು ಬೇರೆ, ನಾಲ್ಕು ಜನ ಮಾತನಾಡಿಕೊಳ್ಳುವುದು ಬೇರೆ. ಅಯ್ಯೋ ಪಾಪ ಕ್ಯಾನ್ಸರ್ ಅಂತೆ, ನಾಲ್ಕನೇ ಸ್ಟೇಜ್ ಅಂತೆ, ಮೂರನೇ ಸ್ಟೇಜ್ ಅಂತೆ ಮಾತಾಡ್ತಾರೆ. ಆದರೆ ಮನೆ ಒಳಗಿನವರ ಪರಿಸ್ಥಿತಿ ಇದೆಯಲ್ಲ, ಒಂದೊಂದು ಕಿಮೋಥೆರಪಿಗೆ, ಒಂದೊಂದು ಔಷಧಿಗೆ ಅವರು ಪಡ್ತಕ್ಕಂಥ ಪಾಡು ಕಷ್ಟ ಇದೆಯಲ್ಲ, ಯಾರ್ಯಾರಿಗೂ ಎಲ್ಲ ಲಕ್ಷಗಟ್ಟಲೆನೆ, ಎಲ್ಲ ಲಕ್ಷಗಟ್ಟಲೆನೆ. ಉಳಿಸ್ಕೊಂಡ್ರೂ ಒಂದು ಇಪ್ಪತ್ತು ಲಕ್ಷ, ಸತ್ರೂ ಇಪ್ಪತ್ತು ಲಕ್ಷ. ಇಂಥ ಪರಿಸ್ಥಿತಿಗಳಲ್ಲಿ ಕ್ಯಾನ್ಸರ್ ಔಷಧಿ ಸೇರಿದಂತೆ ಮೂವತ್ತ್ಮೂರು ಜೀವರಕ್ಷಕ ಔಷಧಿಗಳಿಗೆ ಶೂನ್ಯ ಜಿ ಎಸ್ ಟಿ ಇರುತ್ತೆ. ಅಡುಗೆ ಮನೆ ವಸ್ತುಗಳ ಜಿ ಎಸ್ ಟಿ ಶೇಕಡ ಹನ್ನೆರಡರಿಂದ ಶೇಕಡ ಐದಕ್ಕೆ ಕೇಂದ್ರ ಸರ್ಕಾರ ಇಳಿಸಿದೆ. ಇಲ್ಲಿ ಸಣ್ಣ ಕೈಗಾರಿಕಾ ಉದ್ಯಮಿಗಳಿಗೆ, ಮೇಕ್ ಇನ್ ಇಂಡಿಯಾಗೆ ಆನೆ ಬಲ ಬಂದಂತಾಗುತ್ತೆ. ಇದರಿಂದ ತೆರಿಗೆ ಇಳಿಸಿದಾಗ ಏನಾಗುತ್ತೆ, ಆ ಒಂದು ಹಣ ಉಳಿಯುತ್ತಲ್ಲ, ಉಳಿಯುವುದು ಖರ್ಚು ಮಾಡಲಿಕ್ಕೆ. ಈ ಒಂದು ಆರ್ಥಿಕ ಚಕ್ರ ಇದೆಯಲ್ಲ, ನಿಂತು ನೀರಾಗಬಾರ್ದು. ಹಣ ಒಂದೇ ಕಡೆ ಬಂದು ಸ್ಟೋರೇಜ್ ಸ್ಟೋರೇಜ್ ಆಗಿಬಿಟ್ರೆ ಅದಕ್ಕೆ ಅದಕ್ಕೆ ಕೆಲಸಕ್ಕೆ ಬರಲ್ಲ ಅರ್ಥವ್ಯವಸ್ಥೆಯಲ್ಲಿ. ಅದು ಸರ್ಕ್ಯುಲೇಟ್ ಆಗ್ತಾ ಇರಬೇಕು. ಅದು ಒಂದು ಆರ್ಥಿಕ ಚಕ್ರದಲ್ಲಿ ಅದು ಓಡಾಡ್ತಾ ಇರಬೇಕು, ಆಗಲೇ ಅದು ಚೈತನ್ಯಶೀಲ, ಚಲನಶೀಲವಾಗಿರುತ್ತೆ ಅದು ಅಂತ ಹೇಳಿ. ಇನ್ನೊಂದು ಕಡೆ ಈ ಹೈಫೈ ಲೈಫ್ ಇರುತ್ತಲ್ಲ, ಕಾಸ್ಟ್ಲಿ, ನಾವು ಶ್ರೀಮಂತರು, ನಮ್ಮಂಥ ಅಂಥ ಬೈಕಿದೆ, ಇಂಥ ಬೈಕಿದೆ, ನಮಗೆ ಡ್ರಿಂಕ್ಸ್ ಬೇಕೇ ಬೇಕು, ಗುಟ್ಕಾ ಬೇಕು, ಪಾನ್ ಬೇಕು ಅಂತಾರಲ್ಲ, ಅವ್ರಿಗೆಲ್ರಿಗೂ ಏನು ಮಾಡಿದ್ದಾರೆ ಅಂದರೆ ಎಲ್ರಿಗೂ ಸುಟ್ಟಿದೆ ಇದು ಈ ತೆರಿಗೆ. ನೋಡಿ, ನಿಮಗೆ ಮದ್ಯ ಅಥವಾ ಯಾವುದೋ ಡ್ರಿಂಕ್ಸ್ ಅಂದ್ಕೊಳ್ಳಿ, ಈ ವಿಚಾರದಲ್ಲಿ ಜಿ ಎಸ್ ಟಿ ದುಬಾರಿ ಆಗ್ತಾ ಇದೆ. ಗುಟ್ಕಾ ತಿನ್ನಬಾರ್ದು, ಕ್ಯಾನ್ಸರ್ ಬರುತ್ತಪ್ಪ ಅಂತ ಹೇಳ್ತಾರೆ, ತಿಂತೀವಿ ಅಂತಾರೆ. ಹಾಗಾದರೆ ನಲ್ವತ್ತು ಪರ್ಸೆಂಟ್ ಟ್ಯಾಕ್ಸ್ ಕಟ್ಬಿಟ್ಟು ತಿನ್ನು. ಪಾನ್, ಸಿಗರೇಟು ಸೇದ್ಬಿಟ್ರೆ ಒಳ್ಳೇದಲ್ಲ, ಲಂಗ್ಸ್ಗೆ ಒಳ್ಳೇದಲ್ಲ, ಹಾರ್ಟ್ಗೆ ಒಳ್ಳೇದಲ್ಲ, ಹೆಲ್ತ್ಗೆ ಒಳ್ಳೇದಲ್ಲ ಅಂತಾರೆ, ಸೇದ್ತೀವಿ ಅಂತಾರೆ, ಹ್ಞೂ ಸೇದ್ಕೊಳ್ಳಿ ಅಂತಾರೆ. ನಲ್ವತ್ತು ಪರ್ಸೆಂಟ್ ಟ್ಯಾಕ್ಸ್ ಅನ್ನೋದಕ್ಕೆ ಹಾಕಿದ್ದಾರೆ. ಕೂಲ್ ಡ್ರಿಂಕ್ಸ್ ಪ್ಯಾಕಿಂಗ್ ಮಾಡಿದಂಥ ಹಣ್ಣಿನ ಜ್ಯೂಸ್ ಮೇಲೆ ನಲವತ್ತು ಪರ್ಸೆಂಟ್ ಜಿ ಎಸ್ ಟಿ ಹಾಕಿದ್ದಾರೆ ಇಲ್ಲಿ. ಕೂಲ್ ಡ್ರಿಂಕ್ಸ್ ಅಂದರೆ ಈ ಕಾರ್ಬೊನೇಟೆಡ್ ವಾಟರ್ ಅಂತ ಕರೀತಾರಲ್ಲ, ಇಲ್ಲೇನಾಗುತ್ತೆ ನಿಮಗೆ ಕೆಮಿಕಲ್ ಇರುತ್ತೆ ಅದರಲ್ಲಿ, ಬೇಡಪ್ಪ ಅಂತಲೂ ಹೇಳ್ತಾರೆ. ಕೆಲವರು ಕುಡಿತಾರೆ, ನನಗೆ ಅದು ಇಲ್ಲಿದ್ರೆ ಆಗಲ್ಲ ಅಂತಾರೆ. ಇವೆಲ್ಲವುಗಳ ಮೇಲೆ ಏನು ಮಾಡಿದ್ದಾರೆ, ನಲವತ್ತು ಪರ್ಸೆಂಟ್ ಜಿ ಎಸ್ ಟಿ ಹಾಕಿದ್ದಾರೆ. ಐಷಾರಾಮಿ ಕಾರುಗಳ ಮೇಲೆ ಶೇಕಡ ನಲವತ್ತರಷ್ಟು ಜಿ ಎಸ್ ಟಿ, ಐಷಾರಾಮಿ ಕಾರಿನ ಮೇಲಿದ್ದಂಥ ಸೆಸ್ ಸಂಪೂರ್ಣವಾಗಿ ಕೈ ಬಿಟ್ಟುಬಿಟ್ಟಿದೆ ಕೇಂದ್ರ. ವಾಹನ ಬಿಡಿ ಭಾಗದ ಮೇಲಿನ ಜಿ ಎಸ್ ಟಿ ಶೇಕಡ ಇಪ್ಪತ್ತೆಂಟರಿಂದ ಶೇಕಡ ಹದಿನೆಂಟಕ್ಕೆ ಇಳಿಕೆ ಆಗಿದೆ. ಇವೆಲ್ಲವೂ ಕೂಡ ಒಂದು ರೀತಿ ಒಂದು ಗುಡ್ ನ್ಯೂಸ್ ಅಂತ ಹೇಳಬಹುದು. ಇನ್ನು ಜಿ ಎಸ್ ಟಿ ಸರಳೀಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಧಾನಿ ಮೋದಿ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಜಿ ಎಸ್ ಟಿ ಸರಳೀಕರಣದಿಂದ ಕೋಟ್ಯಂತರ ಜನರಿಗೆ ಅನುಕೂಲ ಆಗುತ್ತೆ. ಮೋದಿ ಆ ಥರ ಮಾತಾಡಿರೋದು. ಜಿ ಎಸ್ ಟಿ ಸರಳೀಕರಣದ ಕಾರಣದಿಂದಾಗಿ ಉದ್ಯಮಿಗಳಿಗೆ ಭಾರಿ ಅನುಕೂಲ ಆಗುತ್ತೆ, ಜಿ ಎಸ್ ಟಿ ಈಗ ತುಂಬ ಸರಳವಾಗಿದೆ ಅಂತ ಹೇಳಿ ಪ್ರಧಾನಿ ಮೋದಿ ಮಾತಾಡಿದ್ದಾರೆ. ಈ ಒಂದು ಜಿ ಎಸ್ ಟಿ ಕಡಿಮೆ ಆಗಿರುವುದರಿಂದ ಮನೆಯ ಬಜೆಟ್ ಸಹ ಕಡಿಮೆ ಆಗುತ್ತೆ.
ಸಾಮಾನ್ಯ ಜನರ ಖರ್ಚು ವೆಚ್ಚ ಕಡಿಮೆ ಆಗುತ್ತೆ. ಸ್ವಾತಂತ್ರ್ಯ ನಂತರದ ಭಾರತದಲ್ಲಿ ತೆಗೆದುಕೊಂಡಿರ್ತಕ್ಕಂಥ ಅತಿ ದೊಡ್ಡ ನಿರ್ಧಾರ ಅಂತೇಳಿ ಪ್ರಧಾನಿ ಮೋದಿ ಹೇಳಿದ್ದಾರೆ. ಇದೇ ವೇಳೆ ಕಾಂಗ್ರೆಸ್ ಬಗ್ಗೆ ಪ್ರಧಾನಿ ಮೋದಿ ಕಿಡಿಕಾರಿದ್ದಾರೆ. ಯು ಪಿ ಎ ಅವಧಿಯಲ್ಲಿ ಟೂತ್ಪೇಸ್ಟ್, ಹೇರ್ ಆಯಿಲ್ಗೆ ಶೇಕಡ ಇಪ್ಪತ್ತೇಳರಷ್ಟು ತೆರಿಗೆ ಇತ್ತು. ಯು ಪಿ ಎ ಅವಧಿಯಲ್ಲಿ ಅಗತ್ಯ ವಸ್ತುಗಳ ಬೆಲೆ ಗಗನಕ್ಕೇರಿಬಿಟ್ಟಿತ್ತು. ತೆರಿಗೆ ಹೆಚ್ಚಳದ ಕಾರಣದಿಂದಾಗಿ ಸರ್ಕಾರದ ಬಗ್ಗೆ ರೈತರಲ್ಲಿ ಅವತ್ತಿಗೆ ಅಸಮಾಧಾನ ಇತ್ತು ಅಂತ ನರೇಂದ್ರ ಮೋದಿ ಅವರು ಮಾತಾಡಿದ್ದಾರೆ.
मैंने देशवासियों से भी ये वादा किया था कि इस दिवाली और छठ पूजा से पहले खुशियों का डबल धमाका होगा। अब gst और भी ज्यादा सिंपल हो गया, सरल हो गया। gst के मुख्यतः दो ही रेट रह गए, फाइव परसेंट और एटीन परसेंट। साथियों, साल दो हज़ार चौदह से पहले करीब करीब हर सामान पर उस समय की जो सरकार थी, मैं किसी सरकार की आलोचना करने के लिए नहीं यहां है, लेकिन एक आप टीचर हैं तो कंपैरिजन आप बड़े आराम से कर सकते हो और बच्चों को बता भी सकते हो। उस समय कितनी बड़ी मात्रा में टैक्स लिया जाता था पुरानी सरकार में। दो हज़ार चौदह में मेरे आने से पहले रसोई का सामान हो या खेती किसानी से जुड़ी चीजें हों या फिर दवाइयां और यहां तक जीवन बीमा भी, ऐसी अनेक चीजों पर कांग्रेस सरकार अलग अलग टैक्स लेती थी। अगर वही दौर होता, अगर आज आप दो हज़ार चौदह के हिसाब से होते तो आपको सौ रुपया की अगर चीज कोई खरीदते हैं तो बीस पच्चीस रुपया टैक्स का देना पड़ता है। भाजपा सरकार में, एनडीए सरकार में हमारा जोर इस बात का है कि बचत कैसे ज्यादा से ज्यादा हो।